ಸೊ ರೀಟೇಲ್ ಕಸ್ಟಮರ್ಗೆ ಹೋಲ್ಸೇಲ್ ಬೆಲೆಯಲ್ಲಿ ಇಲ್ಲಿ ಬಟ್ಟೆಗಳು ಕೊಡ್ತಾ ಇದ್ದಾರೆ.
ಇದು Chancy sir, own brand sir.
so okay, ನಿಮ್ಮದೇ own brand ಚಾನ್ಸೆ. Okay, ಚಾನ್ಸಿ ಎಲ್ಲದೂ ಇಲ್ಲೇ ರೆಡಿ ಆಗುತ್ತಾ ಸರ್?
ಹೌದು ಸರ್, ಹೌದು. ಕಂಪ್ಲೀಟ್ ಈ ಚಾನ್ಸಿ ಬ್ರ್ಯಾಂಡ್ ನಮ್ಮದು ಇಲ್ಲೇ ರೆಡಿ ಮಾಡೋದು ನಾವು.
ಓಕೆ
ಚೆನ್ನಾಗಿರೋ ಸೈಜು, ಲೆಂತು, ವಿಡ್ತ್ ಎಲ್ಲ ಸಿಗುತ್ತೆ.
ಓಕೆ, ಹ್ಞೂ ಹ್ಞೂ ಚೆನ್ನಾಗಿದೆ.
ನೋಡಿ ಸರ್, ಎಷ್ಟು ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ಸ್. ಆಮೇಲೆ ಯಾವುದೇ ರೀತಿ ಗೋಲ್ಡ್ ಪ್ರಿಂಟ್ ಇರಲ್ಲ, ಬಟ್ಟೆ ಮೇಲೆ ಪ್ರಿಂಟ್ ಹೋಗೋ ಥರ ಕಂಪ್ಲೇಂಟ್ ಇರಲ್ಲ.
ಓಕೆ, ವಿತ್ ಎಂಬ್ರಾಯ್ಡ್ರಿ kurtis ನಿಮಗೆ 1000ಕ್ಕೆ 4.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ ಸರ್.
ಓಕೆ,
ಇದೆಲ್ಲ ಎಕ್ಸ್ಪೋರ್ಟ್ ರಯಾನು.
ಎಕ್ಸ್ಪೋರ್ಟ್ ಏನು ಬರುತ್ತಲ್ಲ,
ಎಷ್ಟೇ ಸಲ ವಾಶ್ ಮಾಡಿದ್ರೆ ಬಟ್ಟೆ ಏನಾಗಲ್ಲ, ಅದೇ ಥರ ಇರುತ್ತೆ.
ಏನೂ ಆಗಲ್ಲ. ಓಕೆ,
ಹೌದು ಸರ್, ಇದು ಎಲ್ಲ ವೆರೈಟಿ ಸಿಗುತ್ತೆ ಚಾನ್ಸಿಯಲ್ಲೇ.
ಓಕೆ,
ಇದು ಫುಲ್ ಪ್ರಾಪರ್ ಅಂಬ್ರೆಲ್ಲ, ಏರ್ಲೈನ್ ಇರುತ್ತೆ.
ಹ್ಞೂ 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 ಏನೇನು ಬರುತ್ತಾ ಇದು?
ಹೌದು ಹೌದು, with folding sleeve.
okay, Folding sleeve ಬರುತ್ತೆ.
ಹೌದು ಸರ್, ಫುಲ್ ಗ್ಯಾರಂಟಿ, ಏನಾಗಲ್ಲ ಸರ್ ಇದು ಗ್ಯಾರಂಟಿ ಬಟ್ಟೆ.
ಇದ್ರ ಪ್ರಿಂಟ್ ಏನು ಹೋಗಲ್ವಾ ಸರ್ ಇದು? ಬಟ್ಟೆ ಗ್ಯಾರಂಟಿ ಅಲ್ಲ? ಓಕೆ, ಸೊ ಈ ದೊಡ್ಡ ದೊಡ್ಡ ಫ್ಲವರ್ ತುಂಬ ಇಷ್ಟಪಡ್ತಾರೆ ಕಾರ್ಡ್ ಸೆಟ್ಟಲ್ಲಿ.
ಹೌದು ಹೌದು ಸರ್, ಈಗೆಲ್ಲ ಕಾರ್ಡ್ ಸೂಟಲ್ಲಿ ಫುಲ್ ಟ್ರೆಂಡ್ ಇದೆ ಆಗಿರೋದು. ಪ್ರೈಸ್
1299 MRP ಇದೆ, 600 ಕೊಡ್ತಾ ಇದ್ದೀರಾ.
ಹೌದು ಸರ್,
ವಾಟಿಕನಲ್ಲಿ 2 piece set
1500ಗೆ 2 dress.
1500ಗೆ 2 set ಕೊಡ್ತಾ ಇದ್ದೀರಾ, 3 ಪೀಸು.
ಹೌದು ಸರ್, 3 ಪೀಸ್ ಸೆಟ್ಟು, ಒಳ್ಳೆ ಕ್ವಾಲಿಟಿ ಇರುತ್ತೆ.
ಓ ಸೂಪರ್,
ವಿಚಿತ್ರ ಸಿಲ್ಕ್ ಅಂತ ಲಾಸ್ಟ್ ಟೈಮ್ ಮಾಡಿದೆ, ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು.
Correct.
Full party wear dupatta sir, satin
ಓ ದುಪ್ಪಟ್ಟ ಸೂಪರ್ ಆಗಿದೆ,
ತುಂಬ ಡಿಫ್ರೆಂಟ್ ಇದೆ ಸರ್. ಡಿಜಿಟಲ್ ಈಗಿರೋ ಟ್ರೆಂಡ್ ಜಾಸ್ತಿ.
ಡಿಜಿಟಲ್. ಓಕೆ ಓಕೆ, ಇದು ಅಂಬ್ರೆಲ್ಲ ಬರುತ್ತಾ ಇದು?
ಫುಲ್ ಅಂಬ್ರೆಲ್ಲ ಇರುತ್ತೆ. ಹೌದು ಹೌದು, ಅಂಬ್ರೆಲ್ಲ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಫುಲ್ ಸೆಟ್
ಇದು ದುಪ್ಪಟ್ಟ, ಹಾಂ ಸೆಟ್ಟು 1000ಕ್ಕೆ 5,
1000ಕ್ಕೆ 5, 5 ತೊಗೊಂಡ್ರೆ ಒಂದು ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಒಂದು ಫ್ರೀಯಾಗಿ ಕೊಡೋದು. ಯಾವುದೇ ರೀತಿ ಪ್ರಿಂಟ್ ಹೋಗೋದು, ಕಲರ್ ಹೋಗೋದು, ಬಬಲ್ಸ್ ಬರೋದು ಏನೂ ಬರಲ್ಲ ಸರ್.
ರೈಟ್ ಇರುತ್ತೆ. ಓಕೆ, ಪ್ಯಾಟರ್ನ್ ಎಲ್ಲ ಸೂಪರ್ ಆಗಿದೆ ಸರ್ ಇದು.
ಹಾಂ, ಪ್ಯಾಟರ್ನ್ದು
ಎಲ್ಲ ಕಡೆ ನೋಡಿಲ್ಲ ನಾನು ಆ್ಯಕ್ಚುಲಿ, ಫಸ್ಟ್ ಟೈಮು. ಸೊ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಹಾಯ್ ಹಲೋ ನಮಸ್ಕಾರ, welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಳ್ತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ನೀವೇನಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿತೌಟ್ ಮಿಸ್ಸು ನೀವು ವೀಡಿಯೋನ ನೋಡ್ಬೋದು. ಸೊ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಆದರೂ ತುಂಬ ಜನ ಸಬ್ಸ್ಕ್ರೈಬ್ ಮಾಡಲ್ಲ, ಹಾಗೆ ಹೋಗ್ಬಿಡ್ತೀರಾ. ಸೊ ಖಂಡಿತ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡಿ. ಸೊ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಒಂದು 4 ತಿಂಗಳೇ ಆಗಿರ್ಬೋದು, Swastik Hi Fashion Sunkadakatte ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮಗೆ ಬ್ರ್ಯಾಂಡೆಡ್ ಕುರ್ತಿಗಳು, ಸೊ ಇಲ್ಲಿ ನಿಮಗೆ ಚಾನ್ಸಿ ಆಗಿರ್ಬೋದು, ಜಾನ್ವಿ, ಸಂಜೋ, ಇದರ ಒಂದು 5-6 ಬ್ರ್ಯಾಂಡು ಕುರ್ತಿಗಳು ಸಿಗುತ್ತೆ. ಸೊ ನಿಮಗೆ side cut kurtis, 2 piece, 3 piece, co-ord sets ಮತ್ತು leggings, all kind of bottom wear ಎಲ್ಲ ಅವೈಲೇಬಲ್ ಇರುತ್ತೆ. ಪಕ್ಕ ಹೋಲ್ಸೇಲ್ ಪ್ರೈಸು. ಸೊ ರೀಟೇಲ್ ಕಸ್ಟಮರ್ಗೆ ಹೋಲ್ಸೇಲ್ ಬೆಲೆಯಲ್ಲಿ ಇಲ್ಲಿ ಬಟ್ಟೆಗಳು ಕೊಡ್ತಾ ಇದ್ದಾರೆ. ಸೊ ಬನ್ನಿ ಹೋಗೋಣ. ಸೊ ಇಲ್ಲಿ ಏನೇನು ಅವೈಲೇಬಲ್ ಇದೆ ಕರೆಂಟ್ಲಿ ಸ್ಟಾಕಲ್ಲಿ, ಸೊ ಏನೇನು ಪ್ರೈಸಿಂಗ್ ಇರುತ್ತೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start.
Factory ಇಲ್ಲಿ ಹಾಕಿದೆ, ಕಟಿಂಗ್ ಆಗುತ್ತೆ.
ಓಕೆ,
ಟಾನ್ಗಳು ಎಲ್ಲ ಬಂದಿದೆ, ಸ್ಟಾಕ್ ಎಲ್ಲ ರೆಡಿ, ಇಲ್ಲಿಂದಾನೇ ಡೈರೆಕ್ಟ್ ಬರೋದು.
ಓಕೆ, ಸೊ ಚಾನ್ಸಿ ಎಲ್ಲದೂ ಇಲ್ಲೇ ರೆಡಿ ಆಗುತ್ತಾ ಸರ್?
ಹೌದು ಸರ್, ಹೌದು. ಕಂಪ್ಲೀಟ್ ಈ ಚಾನ್ಸಿ ಬ್ರ್ಯಾಂಡ್ ನಮ್ಮದು ಇಲ್ಲೇ ರೆಡಿ ಮಾಡೋದು ನಾವು.
ಓಕೆ
ಎಲ್ಲ ನೋಡಿ, ಏಕ ಶೋರೂಮ್ ಇಲ್ಲೇ ರೆಡಿ ಆಗೋದು. ಟಿಚಲ್ಲಿ ಹಾಕುತ್ತೆ, ಐರನ್ ಆ ಕಡೆ ಆಗುತ್ತೆ, ಫೋಲ್ಡಿಂಗ್ ಮಾಡ್ತಾರೆ, ಎಲ್ಲ ಕಂಪ್ಲೀಟ್ ಇಲ್ಲೇ.
ಓಕೆ, ಹ್ಞೂ ಹ್ಞೂ
ಓವರ್ಲಾಕು, ಈ ಫ್ಯೂಸಿಂಗ್ ಎಲ್ಲ ನೋಡಿ ನೀಟಾಗಿ ಹಾಕೋದು, ಬಟ್ಟೆ ಯಾವುದೇ ರೀತಿ ಇದು ಇರಲ್ಲ, ಫ್ಯೂಸಿಂಗ್ ಕೂಡ ಇರುತ್ತೆ.
ಓಕೆ, ಹ್ಞೂ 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 ಓಕೆ,
ಅವೆಲ್ಲ ನೋಡಿ ಸರ್, ಎಲ್ಲ ಕಡೆ ಇದೆ.
ಓಕೆ, ಎಲ್ಲ ಸ್ಟಿಚಿಂಗ್ ಎಲ್ಲ ಆಗ್ತಾ ಇದೆ.
ಹೌದು ಹೌದು ಹೌದು, ಟೀಚಿಂಗ್ಸು
ಸೊ ಡೈರೆಕ್ಟು Factory ನೀವು ಬೈ ಮಾಡ್ತೀರಾ. ಸೊ ನೀವು ಯಾರೋ ಒಬ್ರು ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ಒಂದ್ಸರಿ ಸೊ ಇವ್ರದ್ದು ಶೋರೂಮ್ಗೆ ವಿಸಿಟ್ ಮಾಡಿ. ಸೊ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗು ನೀವು ನೋಡ್ಬೋದು.
ಆಮೇಲೆ
ಸೊ ನೋಡಿ ನೋಡಿ, ಇದು ಶಾರ್ಟ್ ಕುರ್ತಿ, ಶಾನ್ಸಿ ಬ್ರ್ಯಾಂಡು ಶಾರ್ಟ್ ಕುರ್ತಿ ರೆಡಿ ಆಗ್ತಾ ಇದೆ.
ಚಾನ್ಸಿ ಬ್ರ್ಯಾಂಡು.
ಸೊ ಫುಲ್ಲು ಸ್ಟಾಕ್ ರೆಡಿ ಆಗ್ತಾನೆ ಇದೆ. ತುಂಬಾ ಮಷಿನ್ಗಳು ಎಲ್ಲೆಲ್ಲರೂ ಟೈಲರ್ಸ್ ಹೊಲಿತಾ ಇದ್ದಾರೆ ನೋಡಿ. ಸೊ ತುಂಬ ದೊಡ್ಡದಾಗಿದೆ ಫ್ಯಾಕ್ಟ್ರಿ. ಸೊ ನೀವು ಇಲ್ಲಿ ರೆಡಿ ಆಗಿದ್ದು ಕೂಡ ನೋಡಿರ್ಬೋದು. ಇಲ್ಲಿ ಐರನ್ ಕೂಡ ಆಗ್ತಾ ಇದೆ. ಸೊ ಫುಲ್ ಐರನಿಂಗು. ಸೊ ನೋಡಿ, ಸೊ ಈ ಥರ ಫುಲ್ಲು ಬಂಡಲ್ ಬಂಡಲ್ ವೈಸು ರೆಡಿ ಮಾಡ್ತಾರೆ. ಸೊ ನಿಮ್ಮ ಸಿಂಗಲ್ ಯೂನಿಟ್ ಆದರೂ ನಿಮಗೆ ಕೊಡ್ತಾರೆ ಅವ್ರ ಶೋರೂಮಲ್ಲಿ. ಮತ್ತೆ ಬಲ್ಕ್ ಬಯರ್ಸ್ ಯಾರಾದರೂ ಇದ್ರೆ ರೀಸೇಲ್ ಪರ್ಪಸ್ಗೂ ಕೂಡ ಬೈ ಮಾಡ್ಬೋದು. ನೋಡಿ, ಇಲ್ಲಿ ಐರನಿಂಗ್ ಆಗ್ತಾ ಇದೆ. ಫ್ರೆಂಡ್ಸ್, ಈ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಲೊಕೇಟ್ ಆಗಿರೋದು ಮಾಗಡಿ ಮೇನ್ ರೋಡು, ಸುಂಕದಕಟ್ಟೆಯಿಂದ ಸ್ವಲ್ಪ ಮುಂದೆ ಬಂದರೆ ರೈಟಲ್ಲಿ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ ಇದೆ. ಹೋಟೆಲ್ ಪಕ್ಕದಲ್ಲಿ ಫಸ್ಟ್ ಫ್ಲೋರಲ್ಲಿ ಇದೊಂದು ಫ್ಯಾಕ್ಟ್ರಿ ಔಟ್ಲೆಟ್ ಲೊಕೇಟ್ ಆಗಿದೆ. ಸೊ ಇಲ್ಲಿ ನಿಮಗೆ ರೀಟೇಲು ಹೋಲ್ಸೇಲು ಎರಡು ಆಪ್ಷನ್ ಇದೆ. ಸೊ ಸಿಂಗಲ್ ಪೀಸ್ ತೊಗೊಳ್ಳೋರು ಸಿಂಗಲ್ ಪೀಸ್ ತೊಗೋಬೋದು, ರೀಸೇಲ್ ಮಾಡೋರು ಬಲ್ಕಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವ್ರದ್ದು ಮೇನ್ ಬ್ರ್ಯಾಂಡ್ ಬಂದುಬಿಟ್ಟು ಚಾನ್ಸಿ. ಸೊ ಆಲ್ ಲೇಡೀಸ್ ವೇರು ಇವ್ರದ್ದು ಓನ್ ಚಾನ್ಸಿ ಬ್ರ್ಯಾಂಡಲ್ಲೇ ಇರುತ್ತೆ. ಮತ್ತು ಅದರ್ ಬ್ರ್ಯಾಂಡ್ ಕೂಡ ಕೆಲವೊಂದು ಸಿಗುತ್ತೆ ನಿಮಗೆ. ಕ್ವಾಲಿಟಿ ತುಂಬಾ ಪ್ರೀಮಿಯಮ್ ಆಗಿರುತ್ತೆ. ಇಲ್ಲಿ ಸಿಗೋ ಪ್ರಿಂಟ್ಸು, ಕಲರ್ಸು, ಡಿಸೈನ್ಸು ಬೇರೆ ಎಲ್ಲೂ ಸಿಗಲ್ಲ ಅಂತ ಹೇಳ್ತೀನಿ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಚಾನ್ಸಿ ಬ್ರ್ಯಾಂಡಲ್ಲಿ. ಲೇಡೀಸ್ ವೇರಲ್ಲಿ A to Z ಇವ್ರ ಹತ್ರ ಸಿಗುತ್ತೆ. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ, ಇನ್ನೂ ಡೀಟೇಲ್ಸ್ ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್. ನಮಸ್ತೆ, ತುಂಬ ಚೆನ್ನಾಗಿದೆ ಸರ್.
ಸುಮಾರು ದಿನ ಆಯ್ತು ನಿಮ್ಮ ಅಂಗಡಿ ವಿಡಿಯೋ ಮಾಡಿಬಿಟ್ಟು. ಹೊಸದಾಗಿ ಏನಾದರೂ ಕಲೆಕ್ಷನ್ಸ್ ಇದೆಯಾ ಸರ್?
ಫುಲ್ ಧಮಾಕ ಆಫರ್ ಇದೆ, ಒಳ್ಳೆ ಒಳ್ಳೆ ಡಿಸೈನ್ ಇದೆ. ನೀವು ಲಾಸ್ಟ್ ಟೈಮ್ ಮಾಡಿರೋ ವೀಡಿಯೋ ತುಂಬ ಚೆನ್ನಾಗಿ ಓಡ್ತು, ತುಂಬ ರೆಸ್ಪಾನ್ಸ್ ಬಂದಿದೆ. ನಮಗೆ ಟೈಮೇ ಇಲ್ಲ ಮಾಡ್ಸೋಕ್ಕೆ. ಈಗ 4 ಮಂತ್ಸಿಂದ ಈಗ ವಾಪಸ್ ಬಂದಿದ್ದೀರಾ ಸರ್. ಒಳ್ಳೆ ಕಸ್ಟಮರ್ಗೆ ಧಮಾಲ ಆಫರ್ ಕೊಡೋಣ, ಹೊಸ ಹೊಸ ಡಿಸೈನು, ಹೊಸ ಹೊಸ ಅಪ್ಡೇಟ್ ಕೊಡ್ತೀನಿ ಎಲ್ಲನೂ.
ತುಂಬಾ ಜನ ಕ್ವಶನ್ ಇರುತ್ತೆ, ಸೊ ಇಲ್ಲಿ ರೀಟೇಲ ಹೋಲ್ಸೇಲ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದ್ಸರಿ ಹೇಳ್ಬಿಡಿ ಸರ್, ಏನೇನು ಅವೈಲೇಬಲ್ ಇದೆ, ಏನೇನು ರೀಟೇಲ, ಏನು ಕತೆ?
ಎಲ್ಲ ಆಫರ್ ಪ್ರೈಸ್ ಇರುತ್ತೆ. ಕಸ್ಟಮರ್ ಸಿಂಗಲ್ ತೊಗೊಂಡವ್ರು ತೊಗೋಬೋದು, ಹೋಲ್ಸೇಲವ್ರು ಬೇಕಾದ್ರೂ ಇದೆ ಸ್ಟಾಕ್ಸು, ಬಂಡಲ್ ವೈಸ್ ತೊಗೋಬೇಕಾಗತ್ತೆ ಅಂಗಡಿಯವರು.
ಓಕೆ ಸರಿ ಸರ್, ಹಾಗಾದ್ರೆ ನೋಡ್ತಾ ಹೋಗೋಣ. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇರೆ ಹೇಳಿದಿರಾ, ತೋರಿಸಿ ನೋಡೋಣ.
ನೋಡಿ ಸರ್, ತುಂಬ ಚೆನ್ನಾಗಿರೋ ಕೊಡೋಣ. ಇದು ನಮ್ಮದು ಸ್ಪೆಷಲ್ ಐಟಮ್ಸು, 1000ಗೆ 4 ಪೀಸು, ತುಂಬ ಪ್ರೀಮಿಯಮ್ ಆಗಿರುತ್ತೆ.
ಓಕೆ ಓಕೆ, ಸೊ ಯಾವ ಬ್ರ್ಯಾಂಡ್ ಸರ್ ಇದು?
ಇದು ಚಾನ್ಸಿ ಸರ್, on brand sir.
ಓಕೆ, ನಿಮ್ಮದೇ own brand ಚಾನ್ಸೆ. Okay okay okay.
ಇದು ಕ್ವಾಲಿಟಿ ಆಗಲಿ, ಲೆಂತ್ ಆಗಲಿ, ವಿತ್ ಪ್ಯಾಕೆಟ್ ಆಗಲಿ ತುಂಬ ಚೆನ್ನಾಗಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ನೋಡಿ ಸರ್ ಬಟ್ಟೆ.
ಓ ಸೂಪರ್ ಆಗಿದೆ ಡಿಸೈನ್ಸ್ ಎಲ್ಲ.
ಹೌದು ಸರ್, ಪ್ಯೂರ್ ರಯಾನ್ 40 kg ಆ ಥರ ಬರುತ್ತಲ್ಲ, ಥಿಕ್ನೆಸ್ ರಿಯಾನ್ ಅದು, ವಿತ್ ಫೋಲ್ಡಿಂಗ್ ಸ್ಲೀವ್, ಬಟನು, ಇದೆಲ್ಲ ಕಂಪ್ಲೀಟ್ ಅವಾಜ ಟೈಪ್ ಪ್ಯಾಟರ್ನ್ ಇರುತ್ತೆ ನಿಮಗೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ, ಸೈಜ್ ಕೂಡ ಪಕ್ಕ ಬರುತ್ತಲ್ಲ ಸರ್?
ಸೈಜ್ ಪಕ್ಕ ಕೂಡ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಸ್ಪೆಷಲ್ ಸೈಜ್ 3XL ವರೆಗೂ ಇದೆ ಸರ್, ಎಸ್ ಇಂದ.
ಅಪ್ ಟು 3XL.
ಹಾಂ ಸರ್, ಹೌದು, ಅದು ಆಫರ್ ಪ್ರೈಸು 1000ಗೆ 4 ಸರ್, 3XL ತೊಗೊಂಡ್ರೆ.
Okay, S ಇಂದ 3XL ತನಕ ಅವೈಲೇಬಲ್ ಇದೆ. 1000ಗೆ 4.
ಹೌದು ಸರ್, ತುಂಬ ಒಳ್ಳೆ ಒಳ್ಳೆ ಡಿಸೈನ್ ಸಿಗುತ್ತೆ ಸರ್.
ಓಕೆ ಓಕೆ. ಹ್ಞೂ ಹ್ಞೂ ತೋರಿಸಿ ನೋಡೋಣ.
ಆಮೇಲೆ ಇನ್ನೊಂದು ಸರ್, ನಮ್ಮದು ಕಸ್ಟಮರ್ ಒಂದು ತಾಳಕ್ಕೆ ಬಂದರೆ ಒಂದು 10-15 ಪೀಸ್ ಆ ಥರ ಟಾಪ್ಸ್ ತೊಗೊಂಡು ಹೋಗ್ತಾರೆ.
Okay okay okay
ಆಮೇಲೆ ಇನ್ನೊಬ್ರು ಕಸ್ಟಮರ್ಗೆ ಹೇಳಿ ಕಳಿಸ್ತಾರೆ, ತುಂಬ ಚೆನ್ನಾಗಿದೆ Swastik Hi Fashionಗೆ ಹೋಗಿ ಅಂತ.
ಓಕೆ. ಸುಂಕದಕಟ್ಟೆಯಲ್ಲಿ one of the famous kurti shop ಅಂತಲೇ ಹೇಳ್ಬೋದು Swastik Hi Fashion.
ಸರ್, ಕ್ಲಾತ್ ವೈಸ್ ನೋಡಿ ನೀವು, ಸ್ಟಿಚಿಂಗ್ ನೋಡಿ.
ತುಂಬ ಚೆನ್ನಾಗಿದೆ ಕ್ಲಾತ್ ಮಾತ್ರ, ರಯಾನು.
ಲಾಸ್ಟ್ ಟೈಮ್ ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್.
ಓಕೆ.
ಕಸ್ಟಮರ್ ಬಟ್ಟೆ ಕ್ವಾಲಿಟೀಸ್ ತುಂಬ ಇಷ್ಟಪಟ್ಟಿದ್ರು ಸರ್.
ಹ್ಞೂ ಹ್ಞೂ
ಯಾವುದೇ ರೀತಿ ಸೈಜ್ಗಳಿಗೆ ನಾವು ಇದು ಮಾಡಲ್ಲ, ತುಂಬ ಚೆನ್ನಾಗಿರೋ ಸೈಜು, ಲೆಂತು, ವಿಡ್ತ್ ಎಲ್ಲ ಸಿಗುತ್ತೆ.
Okay. So main important size.
Size ಆ ಥರ ಮಾಡೋಕ್ಕೆ ನಮ್ಗೆ ಇಷ್ಟಪಡಲ್ಲ ಸರ್.
ತುಂಬ ಜನ ಚೋರ್ ಸೈಜ್ ಮಾಡಿಬಿಡ್ತಾರೆ. ಕರೆಕ್ಟು,
ಕಸ್ಟಮರ್ ಕೊಡಬೇಕು ಒಳ್ಳೆ ರೇಟು, ಒಳ್ಳೆ ಬಟ್ಟೆ ಕೊಡಬೇಕು ಸರ್.
ಎಕ್ಸಾಕ್ಟ್ಲಿ. ಚೆನ್ನಾಗಿದೆ ಸರ್ ಇದು.
ಆಮೇಲೆ ಬಜೆಟು ತಕ್ಕನಾಗಿ ಕೊಡಬೇಕು.
ಹೌದು ಹೌದು ಹೌದು.
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್.
1000ಕ್ಕೆ 4. ಸೊ ಇದ್ರಲ್ಲಿ ಯಾವ್ದು ತಗೊಂಡ್ರು 4 ಅಲ್ವಾ 1000ಕ್ಕೆ?
ಹೌದು ಹೌದು ಸರ್, ಹೌದು
ಸೊ ಎಷ್ಟು ಪ್ಯಾಟರ್ನ್ ಡಿಸೈನ್ಸ್ ಅವೈಲೇಬಲ್ ಬರುತ್ತೆ ಸರ್ ಈ ಕ್ಯಾಟಗರಿಯಲ್ಲಿ?
ಸರ್. ಎವ್ರಿ ವೀಕ್ 50 ಪ್ಯಾಟರ್ನ್ ಸಿಗುತ್ತೆ.
ಎವ್ರಿ ವೀಕು 50 ಪ್ಯಾಟರ್ನು.
ಹಾಂ, ಇನ್ನೊಂದು Offer ಅಂದರೆ ಹೊಸ್ದಾಗೆ ವಿತ್ ಡಿಸೈನ್ ಇರೋದನ್ನು ಅದೇ ಪ್ರೈಸ್ಗೆ ಮಾರ್ತಾ ಇರೋದು.
Okay. Same with design V neck.
ಹೌದು ಹೌದು sir, ತುಂಬ ಚೆನ್ನಾಗಿದೆ.
Okay, super. ಹ್ಞೂ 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 ಓಕೆ. ಸೊ ಅದು ವಿತೌಟ್ ಎಂಬ್ರಾಯ್ಡ್ರಿ.
ಇದು ನಾವೇನೋ ಪ್ರೈಸ್ಗೆ
ಸೊ ಇದು ನೆಕ್ಕಲ್ಲಿ ಲೈಟಾಗಿ ಎಂಬ್ರಾಯ್ಡ್ರಿ ಕೂಡ ಬರುತ್ತೆ, ಬಟ್ ಪ್ರೈಸಿಂಗ್ ಸೇಮ್ ಇರುತ್ತೆ, 1000ಕ್ಕೆ 4.
4. ನೋಡಿ ಸರ್, ಎಷ್ಟು ಡಿಫ್ರೆಂಟ್ ಆಗಿದೆ ಪ್ಯಾಟರ್ನ್ಸ್.
ಹ್ಞೂ ಹ್ಞೂ ಚೆನ್ನಾಗಿದೆ.
ಆಮೇಲೆ ಯಾವುದೇ ರೀತಿ ಗೋಲ್ಡ್ ಪ್ರಿಂಟ್ ಇರಲ್ಲ, ಬಟ್ಟೆ ಮೇಲೆ ಪ್ರಿಂಟ್ ಹೋಗೋ ಥರ ಕಂಪ್ಲೇಂಟ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ.
ಓಕೆ, ಸೊ ಜನರಿಗೆ ಡೌಟೇ ಬೇಡ, ಗೋಲ್ಡ್ ಪ್ರಿಂಟೇ ಇಡಲ್ಲ ನೀವು.
ಹೌದು ಹೌದು ಹೌದು.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ಸರ್ ಕಲರ್ ಇದು,
okay Okay.
with V neck.
So ಒಳಗಡೆ ಸ್ಟಿಚಿಂಗ್ ಯಾವ ಥರ ಬರುತ್ತೆ ಅದೊಂದು ಸ್ವಲ್ಪ ತೋರಿಸ್ಬಿಡಿ ಸರ್.
ಹಾಂ ನೋಡಿ ಸರ್, ಇದು ವಿತ್ ಬಾಕ್ಸ್ ಇರುತ್ತೆ ಎಜ್ಜಿಗೆ.
ಓಕೆ, ಹಾಂ.
ಆಮೇಲೆ
ಸೊ ಇದು ತುಂಬಾ ಇಂಪಾರ್ಟೆಂಟು. ಸೊ ಯಾವುದೇ ಕಾರಣಕ್ಕೆ ಹರಿಯಲ್ಲ ಈ ಪಾರ್ಟಲ್ಲಿ.
ವಿತ್ ಜೋಬ್ ಇರುತ್ತೆ, With pocket ಕೂಡ ಲೆಂತ್ ಇರುತ್ತೆ.
Okay, with pocket.
ಯಾವುದೇ ರೀತಿ ಸ್ವಲ್ಪ ಕೈ ತುರ್ಕಲ್ಲ ಆ ಥರ ಏನಿರಲ್ಲ, ಲೆಂತ್ ಇರುತ್ತೆ.
ಹ್ಞೂ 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 Okay okay okay, super.
Chances sir major ಆಗಿ ನಾವು ಮಾಡಿಸ್ಬೇಕು, ಚೆನ್ನಾಗಿ ಕಸ್ಟಮರ್ ಕೊಡಬೇಕು ಅಂತಲೇ ಇರೋದು ಸರ್.
ಹ್ಞೂ ಹ್ಞೂ ಚಾನ್ಸಿ ಬ್ರ್ಯಾಂಡ್. ಓಕೆ.
ಚಾನ್ಸಿ ಬ್ರ್ಯಾಂಡು.
ಹ್ಞೂ ಹ್ಞೂ
ಇದರಲ್ಲಿ ಕೂಡ ಇನ್ನೂ ಎಂಬ್ರಾಯ್ಡಿಂಗ್ ಬೇಕಾ, ಡಿಫ್ರೆಂಟ್ ಡಿಫ್ರೆಂಟ್ ಎಂಬ್ರಾಯ್ಡಿಂಗು ಸಿಗುತ್ತೆ ನೋಡಿ sir.
ಓಕೆ. So ಇದನ್ನು ಸೇಮ್ ರೇಟೇ.
ಎಸ್ ಸರ್, ಕಸ್ಟಮರ್ನು
Okay okay okay. So with embroidery kurtis ನಿಮಗೆ 1000ಕ್ಕೆ 4. ಸೊ ವಿತೌಟ್ ಎಂಬ್ರಾಯ್ಡ್ರಿ ಬೇಕಾದರೆ ವಿತೌಟ್ ಎಂಬ್ರಾಯ್ಡ್ರಿ ತೊಗೋಬೋದು, ತುಂಬಾ ಆಪ್ಷನ್ಸ್ ಇದೆ. ಓಕೆ,
ಸರ್ ಎವ್ರಿ ವಾರ 50 ಪ್ಯಾಟರ್ನ್ ಸಿಗುತ್ತೆ ಎಲ್ಲ.
ಎವ್ರಿ ವೀಕು ನ್ಯೂ ನ್ಯೂ ಪ್ಯಾಟರ್ನ್ಸ್ ಬರ್ತಾನೆ ಇರುತ್ತೆ.
ಅವ್ರು ಸಿಂಗಲ್ ಸೈಜು ಬೇಕಾದ್ರೆ 50 ಪೀಸ್ ತೊಗೊಂಡ್ರೆ ನಮ್ಮ ಹತ್ರ ಇರುತ್ತೆ any time.
Okay okay okay.
ಆಮೇಲೆ ಮೇಜರ್ ಎಲ್ಲರೂ ಒಂದು ಗ್ರೂಪ್ ಇರುತ್ತೆ ಕಿಟಿ ಪಾರ್ಟಿ ಅಂತ, ಒಂದೇ ಥರದ್ದು ನಂಗೆ ಒಂದು 50 ಪೀಸ್ ಬೇಕು ಅಂದರೆ ಸಿಗುತ್ತೆ ನಮ್ಮ ಹತ್ರ ಬ್ರ್ಯಾಂಡಲ್ಲಿ, ಚಾನ್ಸಿ ಬ್ರ್ಯಾಂಡಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಸರ್ ನಿಮ್ಮದು ಮ್ಯಾನುಫ್ಯಾಕ್ಚರ್ ಎಲ್ಲ ಬೆಂಗಳೂರಲ್ಲೇನಾ ಸರ್?
ಹೌದು ಸರ್, ಹೌದು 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 sir.
ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. Okay okay, super.
Sir major ಅಂತ ಒಂದು ಶಾರ್ಟ್ ಆಫ್ ಮಾಡಿರೋದು, ಕಾಲೇಜ್ ಸ್ಟೂಡೆಂಟ್ ಆಗಲಿ ಡೈಲಿ ಯೂಸ್ ಆಗಲಿ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ, ಶಾರ್ಟು.
ಇದೂ ಆಫೀಸ್ ಯೂಸ್ಗೆ ಅಂತ ಒಳ್ಳೆ ಆಫರಾಗಿ ಕೊಡ್ತಾ ಇದ್ದೀನಿ ಸರ್.
ಓಕೆ, ಎಷ್ಟು ಸರ್ ಇದು?
1000ಗೆ 5 ಸರ್. ಇದು ತುಂಬ ವರ್ತ್ ಪ್ರೈಸು.
1000ಗೆ 5. ಓಕೆ. ಹ್ಞೂ ಹ್ಞೂ okay.
ಆಮೇಲೆ ಒಳ್ಳೆ on stitching items, full export rayon ಇದೆ.
ಹ್ಞೂ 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 ಓಕೆ.
3-4 ಸ್ಲೀವ್ ಆಗಲಿ, ಕ್ವಾಲಿಟಿ ಆಗಲಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತೆ ಸರ್.
ಹ್ಞೂ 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 ಓಕೆ.
ಇದೆಲ್ಲ ಎಕ್ಸ್ಪೋರ್ಟ್ ರಯಾನು.
ಎಕ್ಸ್ಪೋರ್ಟ್ ರಯಾನ್ ಬರುತ್ತಲ್ಲ? ಹ್ಞೂ,
ಎಷ್ಟೇ ಸಲ ವಾಶ್ ಮಾಡಿದ್ರೆ ಬಟ್ಟೆ ಏನಾಗಲ್ಲ, ಅದೇ ಥರ ಇರುತ್ತೆ.
ಏನೂ ಆಗಲ್ಲ. ಓಕೆ,
ಹೌದು ಸರ್.
ಸೊ ಪ್ಯಾಟರ್ನ್ ಎಲ್ಲ ಸೂಪರ್ ಆಗಿದೆ ಸರ್ ಇದು. ಎಲ್ಲ ಕಡೆ ನೋಡಿಲ್ಲ ನಾನು ಆ್ಯಕ್ಚುಲಿ ಫಸ್ಟ್ ಟೈಮು.
ಪ್ಯಾಟರ್ನ್ದು.
ಸೊ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ.
ಆಮೇಲೆ ಸೈಜ್ ಇದರಲ್ಲಿ ಎಷ್ಟು XXXL ವರೆಗೂ ಸಿಗುತ್ತೆ ಸರ್.
XXXL ತನಕ.
XXXL.
Normally XXXL ಸಿಗಲ್ಲ, ಎಲ್ಲ ಕಡೆ XXL ಅಲ್ವಾ?
ಹೌದು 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 ಸರ್. ಆಮೇಲೆ ಇದೆಲ್ಲ ಬ್ರ್ಯಾಂಡ್ ಸೈಜು. ಬೇರೆ ಬ್ರ್ಯಾಂಡಲ್ಲಿ ನೋಡೋಕೆ ಹೋದರೆ 5XL size ಇರುತ್ತೆ. ಅಷ್ಟು ಸೈಜ್ ಜೆನ್ಯೂನ್ ಮಾಡಿಸಿರೋದು
ಓಕೆ. ಹ್ಞೂ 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 ಹ್ಞೂ
ನೋಡಿ ಸರ್. ಈಗಿರೋ ಟೆಂಟ್ ಪ್ರಿಂಟ್ಗಳು ಸರ್. ಆಮೇಲೆ ಎಂಬ್ರಾಯ್ಡಿಂಗ್ ಕೂಡ ಮಾಡಿಸಿದ್ದೀನಿ
ಓಕೆ ಓಕೆ, ಇದನ್ನು ಬರುತ್ತಾ ಸರ್?
ಇದನ್ನು.
1000ಕ್ಕೆ 5ರಲ್ಲೇ ಬರುತ್ತಾ ಇದು?
ಹೌದು ಸರ್, ಹೌದು ಸರ್.
ಓಕೆ.
ಸರ್ ಯೂನಿಕ್ ಆಗಿದೆ ಎಲ್ಲ, ಪ್ಲೇನು, ಪ್ರಿಂಟೆಡು, ಎಂಬ್ರಾಯ್ಡಿಂಗು.
ಹ್ಞೂ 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 ಚೆನ್ನಾಗಿದೆ.
ಸರ್ ಈಗ ನೆಕ್ಸ್ಟು ಅಂಬ್ರೆಲಾ.
ಅಂಬ್ರೆಲಾ. ಓಕೆ.
ಹೌದು, ನೈರಾ ಕಟ್ಟು ಮತ್ತು ಅಂಬ್ರೆಲಾ.
ಹ್ಞೂ, ಸೊ ನೈರಾ ಕಟ್ ಬರುತ್ತಾ ಇದು?
ಹೌದು,
Okay, with embroidery.
With embroidery.
ಹ್ಞೂ ಹ್ಞೂ ಹ್ಞೂ
ನಮ್ಮದೇ ಆನ್ ಬ್ರ್ಯಾಂಡ್ ಚಾನ್ಸಿ ಅಂತ.
ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಚಾನ್ಸ್ ಇಲ್ಲ ಅಲ್ವಾ ಇವಾಗ ನೋಡಿದ್ದು ನಾವು?
ಹೌದು ಹೌದು ಹೌದು, ಎಲ್ಲ ವೆರೈಟಿ ಸಿಗುತ್ತೆ ಚಾನ್ಸಿಯಲ್ಲೇ.
ಓಕೆ.
ಇದು ಪ್ರಾಪರ್ ಅಂಬ್ರೆಲಾ.
ಹ್ಞೂ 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 ಚೆನ್ನಾಗಿದೆ.
ಹೌದು ಸರ್.
ಸೊ ಇದು ಯಾವ್ದು ಬರುತ್ತೆ ಸರ್ ಕ್ಲಾತು?
ಸರ್ ರಯಾನೆ, foil print rayon, pure foil print rayon.
ಇದು ರಯಾನ್ ಬರುತ್ತಲ್ಲ, foil print. Okay.
Bucket embroidering ಆಗಲಿ, ಪ್ಲೇನ್ ಆಗಲಿ, ಎಲ್ಲ ರೀತಿ ಸಿಗುತ್ತೆ.
ಹ್ಞೂ, ಸೊ ಇದರಲ್ಲಿ ಯಾವುದು size available?
M to XXL.
ಹ್ಞೂ ಹ್ಞೂ
ಆಮೇಲೆ ಪ್ರೀಮಿಯಂ ಸೈಜ್ ಬೇಕಾದ್ರೆ ಇದೆ, 3XL, 4XL ಸಪ್ರೇಟಾಗಿ ಸಿಗುತ್ತೆ.
ಓಕೆ, ಪ್ಲಸ್ ಸೈಜ್ ಕೂಡ ಇದೆ, 4XL ತನಕ.
ಪ್ಲಸ್ ಸೈಜ್ ಕೂಡ ಇದೆ. ಅದು ವೆರೈಟಿ ಬೇರೆ ಇರುತ್ತೆ, ಕಲರ್ ಚಾರ್ಟು ವೆರೈಟಿ ಬೇರೆ ಇರುತ್ತೆ
ಓಕೆ. ಹ್ಞೂ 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 ಓಕೆ. ಸೊ ಇದೆಷ್ಟು, ಯಾವ ರೇಂಜ್ ಪ್ರೈಸಿಂಗು?
ಸರ್. ಇದು ಪ್ಲೇನ್ ಬಂದು 500 ರೂಪಾಯಿ.
ಪ್ಲೇನ್ 500 ಬರುತ್ತಾ?
ಹೌದು.
Okay.
ಆಮೇಲೆ ನಿಕ್ 50 ರೂಪಾಯಿ ಜಾಸ್ತಿ ಇರುತ್ತೆ ಎಂಬ್ರಾಯ್ಡಿಂಗ್ ಅಂತ, bucket embroidering.
So bucket embroidery. Okay, super.
Next sir Chancy ಬ್ರ್ಯಾಂಡಲ್ಲೇ cot suit ತುಂಬ ಧಮಾಕಾಗಿ ಓಡ್ತಾ ಇದೆ ಈಗ.
Co-ord set. ಓಕೆ.
ರಯಾನ್ ಆಗಲಿ, ಫೈಲ್ ಪ್ರಿಂಟ್ ಆಗಲಿ, ವಾಟಿಕಾನ್ ಕ್ಲಾತ್ ಆಗಲಿ, ವಿತ್ ಕಾಲರ್ ಆಗಲಿ, ಚೈನೀಸ್ ಕಾಲರ್ ಆಗಲಿ, ಈಗಿನ ಹೈಯೆಸ್ಟು ಸೇಲ್ ಆಗಲಿ, ಎಲ್ಲರೂ ಇಷ್ಟಪಡೋ ಬಟ್ಟೆಗಳು ಇದು ವಾಟಿಕಾನಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ವಾಟಿಕನ್ ಅಲ್ಲ ಸರ್ ಇದು?
ಇದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ನಿಮ್ಗೆ ಓಪನ್ ಮಾಡೋಣ ತೋರಿಸ್ತೀನಿ.
ಓಕೆ.
ತುಂಬ ಯೂನಿಕ್ ಆಗಿರುತ್ತೆ. ಮತ್ತು ಇದರಲ್ಲೂ ಸರ್ ಎಷ್ಟು XXXL size.
ಎಷ್ಟು XXXL?
ಹೌದು ಸರ್, ಎಲ್ಲ Brand size.
ಓಕೆ. ಹ್ಞೂ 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 ಚೆನ್ನಾಗಿದೆ.
ಒಂದು ಓಪನ್ ಮಾಡ್ತೀನಿ ನೋಡಿ, ನಿಮ್ಗೆ ವೆರೈಟಿಗಳು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಏರ್ಲೈನ್ ಇರುತ್ತೆ.
ಏನೇನು ಬರುತ್ತಾ ಇದು?
ಹೌದು ಹೌದು, With folding sleeve.
okay. Folding sleeve ಬರುತ್ತಾ?
ಹೌದು, ವಿತ್ ರೂಫ್ ಇರುತ್ತೆ ಹಿಂದೆ ಟೈಂಗು, ವಿತ್ ಪಾಕೆಟು ಪ್ಯಾಂಟ್ ಕೂಡ ಇದೆ.
ಓಕೆ. ಹ್ಞೂ ಹ್ಞೂ ಓಕೆ.
ಡಿಫ್ರೆಂಟ್ ಆಗಿ ನೋಡಿ, ಪೆನ್ಸಿಲ್ ಪ್ಯಾಂಟ್ ಆಗಲಿ, ಪ್ಲಾಜೋ ಪ್ಯಾಂಟ್ ಆಗಲಿ,
ಹ್ಞೂ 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 ವಾಟಿಕನ್ ಬರುತ್ತೆ ಇದು, ಚೆನ್ನಾಗಿದೆ.
ವಾಟಿಕಾನ್ ಫ್ಯಾಬ್ರಿಕ್ಸು
ಇದ್ರ ಪ್ರಿಂಟ್ ಏನು ಹೋಗಲ್ವಾ ಸರ್ ಇದು?
ಸರ್. ಫುಲ್ ಗ್ಯಾರಂಟಿ, ಏನಾಗಲ್ಲ ಸರ್ ಇದು, ಗ್ಯಾರಂಟಿ ಬಟ್ಟೆ.
ಬಟ್ಟೆ ಗ್ಯಾರಂಟಿ ಅಲ್ಲ? ಓಕೆ.
ಅದೆಲ್ಲ ನಿಮಗೆ ರಯಾನ್ ಕೊಡ್ತೀನಿ, ಅದನ್ನು ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಸರ್ ಇದು ರಯಾನು
ಓಕೆ, ರಯನಲ್ಲಿ ಕಾರ್ಡ್ ಸೆಟ್ಟು.
ಕಾರ್ಡ್ ಸೆಟ್ಟು 3, ಇದು ಸ್ಲೀವ್ಲೆಸ್ಸು ಸಪ್ರೇಟಾಗಂತ 3/4 ಸ್ಲೀವ್ ಕೊಟ್ಟಿದ್ದೀನಿ.
ಹ್ಞೂ ಓಕೆ, ಅಟ್ಯಾಚ್ ಸ್ಲೀವ್ಸ್ ಇರುತ್ತೆ. ಓಕೆ, ಬೇಕಾದ್ರೆ ಅಟ್ಯಾಚ್ ಮಾಡ್ಕೋಬೋದು.
ಕಸ್ಟಮರ್ಗೆ ಇಷ್ಟ ಆದರೆ 3/4 ಸ್ಲೀವ್ ಹೊಲ್ಸ್ಕೋಬೋದು.
ಹ್ಞೂ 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 ಹ್ಞೂ
ಬಟ್ ಸ್ಲೀವ್ಲೆಸ್ಸು ತುಂಬ ಡಿಫ್ರೆಂಟ್ ಆಗಿದೆ ಈಗ.
Okay okay okay.
With Chinese collar, with back button ಇರುತ್ತೆ ನೋಡಿ ಸರ್.
Chinese collar ಅದು.
ಈ ಥರ ಯಾವುದೇ ರೀತಿ ತೊಂದರೆ ಬರಲ್ಲ, ಚೆನ್ನಾಗೆ ಲುಕ್ ಇರುತ್ತೆ.
ಓಕೆ, ಬ್ಯಾಕಲ್ಲಿ ಬಟನ್ ಕೂಡ ಬರುತ್ತೆ. ಹ್ಞೂ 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 Okay
With palazzo pant sir, free size
okay. So ಎಷ್ಟು colours available ಇದೆ ಸರ್ ಇದರಲ್ಲಿ? Colours, Patterns?
sir. 20 colours ಇರುತ್ತೆ ಎನಿ ಟೈಮು.
ಓಕೆ.
ಕಾರ್ಡ್ ಸೂಟ್ ಆಗಲಿ, ವಾಟಿಕಾನ್ ಕ್ಲಾತ್ ಆಗಲಿ, ರಯಾನ್ ಆಗಲಿ.
ಹ್ಞೂ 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 ಓಕೆ, ರಯನಲ್ಲೂ 20 ಇದೆ, ವಾಟಿಕನಲ್ಲೂ 20 ಬರುತ್ತೆ ಮಿನಿಮಮ್.
ಹೌದು ಸರ್.
ಓಕೆ,
ನೋಡಿ ಸರ್ ಪ್ರಿಂಟ್ ಹೆಂಗಿದೆ.
ಚೆನ್ನಾಗಿದೆ. ಸೊ ಈ ದೊಡ್ಡ ದೊಡ್ಡ ಫ್ಲವರ್ ತುಂಬ ಇಷ್ಟಪಡ್ತಾರೆ ಕಾರ್ಡ್ ಸೆಟ್ಟಲ್ಲಿ.
ಹೌದು ಸರ್, ಈಗೆಲ್ಲ ಕಾರ್ಡ್ ಸೂಟಲ್ಲಿ ಫುಲ್ ಟ್ರೆಂಡ್ ಇದೆ ಆಗಿರೋದು.
ಕರೆಕ್ಟ್, ಚೆನ್ನಾಗಿದೆ.
ಸೈಜ್ ಕೂಡ ತುಂಬ ಚೆನ್ನಾಗಿರುತ್ತೆ ಸರ್. ಸೈಜ್ ನೋಡಿ, ಸೈಜ್ ಪ್ಯಾಂಟ್
ಹ್ಞೂ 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 ಚೆನ್ನಾಗಿದೆ. ಸೊ ಇದೆಲ್ಲ ಯಾವ range sir pricing?
sir 600 rupees.
600.
ಹೌದು ಸರ್.
ಓಕೆ.
ಕಾರ್ಡ್ ಸೆಟ್ ಆಗಲಿ, 2 ಪೀಸ್ ಆಗಲಿ, ರಯಾನ್ ಆಗಲಿ, ಎಲ್ಲ ಆಫರ್ ಪ್ರೈಸ್ ಸರ್.
ಹ್ಞೂ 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 ಓಕೆ.
ಮೊದಲೆಲ್ಲ ನಾವು 750, 850 ಆ ಥರ ಮಾಡ್ತಾಯಿದ್ರು. ಈಗೆಲ್ಲ ಫುಲ್ಲು ಡಿಸ್ಕೌಂಟ್ ಮಾಡ್ತಾ ಇರೋದು.
ಹ್ಞೂ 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 ಹೌದು.
ನಮ್ಮದೇ ಓನ್ ಬ್ರ್ಯಾಂಡ್ ಅಲ್ವಾ. ಆಮೇಲೆ ನಮ್ಮ ಕಸ್ಟಮರ್ಗೆ ಏನು ಹೊಸ ಆರ್ಟಿಕಲ್ ಓಡುತ್ತೆ ಅದು ಮೊದಲೇ ನಾವು ಮಾಡಿಸೋದು ಝಾನ್ಸಿ ಬ್ರ್ಯಾಂಡಲ್ಲಿ.
ಓಕೆ. ಹ್ಞೂ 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 ಸೊ ಇನ್ನು ಬಲ್ಕಲ್ಲಿ ರೀಸೇಲ್ಗಾದರೆ ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ ಡಿಸ್ಕೌಂಟು.
ಆಗುತ್ತೆ, ಖಂಡಿತ ಆಗುತ್ತೆ. ಬಂಡಲ್ ಬಂಡಲ್ ತೊಗೊಂಡ್ರೆ ರೀಸೇಲ್ ಮಾಡೋರಿಗೆ ರೇಟು ಪ್ರೈಸು ಡಿಫ್ರೆನ್ಸ್ ಇರುತ್ತೆ
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್. ನೆಕ್ಸ್ಟು 2 ಪೀಸು ರಯಾನಲ್ಲಿ, File ರಯಾನು ತುಂಬ ಚೆನ್ನಾಗಿದೆ ಸರ್.
2 piece set. ಹ್ಞೂ ಹ್ಞೂ
ಇದು ಬಟ್ಟೆ ಮಾತ್ರ ಕಸ್ಟಮರು ಯೂಸ್ ಮಾಡ್ತಾ ಇರಬೇಕು.
ಓಕೆ
ಆ ಬಟ್ಟೆ ಕಂಫರ್ಟಬಲ್ ಇರುತ್ತೆ ಅವ್ರಿಗೆ, ಆಫೀಸ್ ಆಗಲಿ.
ಓಕೆ.
ನೋಡಿ ಸರ್,
ಓ, ಚೆನ್ನಾಗಿದೆ.
ಎಲ್ಲ ಬಟ್ಟೆಯಲ್ಲಿ ಫ್ಯೂಸಿಂಗ್ ಮಾಡಿ ಮಾಡೋದು, ಯಾವುದೇ ರೀತಿ ಟೀಚಿಂಗಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್.
ಹ್ಞೂ ಓಕೆ, ಎಲ್ಲ ಸ್ಟ್ಯಾಂಡರ್ಡ್ ಸ್ಟಿಚಿಂಗು.
Standard size
ಇದು ಪ್ಯಾಂಟ್ ಯಾವ ಪ್ಯಾಂಟ್ ಬರುತ್ತೆ ಇದು?
sir. Pencil pant.
Pencil. Okay.
ಹೌದು, ಪ್ಲಾಜೋ ಕೂಡ ಇರುತ್ತೆ, ಪೆನ್ಸಿಲ್ ಕೂಡ ಇರುತ್ತೆ.
ಹ್ಞೂ ಓಕೆ
ಎನಿ ಟೈಮ್ 50 ಪ್ಯಾಟರ್ನ್ ಇರುತ್ತೆ.
ಓಕೆ
ಕಸ್ಟಮರ್ನ ಯಾಕಂದರೆ ವೀಡಿಯೋ ಲಾಂಗ್ ಆಗುತ್ತೆ ಅಂತ ಒಂದು ಮಿನಿಮಮ್ ಒಂದು ಮೇಜರಾಗಿ ಒಂದು 10 10 ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ.
ಓಕೆ. ಸೊ ಇದೆಲ್ಲ ಏನು range sir 2 piece sets?
ಎಲ್ಲ 600 sir, best price customer.
ಇದು same card set price.
ಹೌದು ಹೌದು ಹೌದು, 1299 ಇರುತ್ತೆ ಪ್ರೈಸ್.
Okay, 1299 MRP ಇದೆ, 600 ಕೊಡ್ತಾ ಇದ್ದೀರಾ.
ಹೌದು ಸರ್. ನೆಕ್ಸ್ಟ್ ಸರ್ ಇದರಲ್ಲಿ ವಾಟಿಕಾನ್ ಕ್ಲಾತಲ್ಲಿ, ಅದು ರಯಾನ್ ಇತ್ತು, ಇದು ವಾಟಿಕಾನ್ ಕ್ಲಾತು.
ಸೊ ವಾಟಿಕನ್ ಕ್ಲಾತಲ್ಲಿ 2 piece set.
2 piece set ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಎಲ್ಲ ಒಂದಕ್ಕಿಂತ ಒಂದು ಪ್ಯಾಟರ್ನ್ ಡಿಫ್ರೆಂಟ್ ಆಗಿದೆ ಸರ್ ನೋಡಿ.
ಓಕೆ
ಈಗೆಲ್ಲ ಓಪನ್ ಮಾಡಿದ್ರೆ ವೀಡಿಯೋ ತುಂಬ ಲಾಂಗ್ ಆಗುತ್ತೆ, ಸೊ ಹಂಗೆ ಪೀಸ್ ತೋರಿಸ್ತಾ ಇದ್ದೀನಿ ನಿಮಗೆ.
ಓಕೆ.
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟು. ವಿತ್ ಕಾಲರ್ ಇದೆ, ವಿತೌಟ್ ಕಾಲರ್ ಇದೆ, ವಿ ನೆಕ್ ಕೂಡ ಇರುತ್ತೆ.
V neck with collar, without collar ಎಲ್ಲ ಆಪ್ಷನ್ಸು ಅವೈಲೇಬಲ್ ಇದೆ. ವಾಟಿಕನಲ್ಲಿ 2 piece set.
ಓಕೆ, ಚೆನ್ನಾಗಿದೆ.
ಮತ್ತು ಎಲ್ಬೋ ಸ್ಲೀವ್, ಎಲ್ರಿಗೂ ಇಷ್ಟಪಡೋ ಸ್ಲೀವ್ಗಳು.
Elbow sleeve.
Palazzo pant free ಆಗಿರುತ್ತೆ.
ಓಕೆ, ಚೆನ್ನಾಗಿದೆ.
ಸರ್ ನೆಕ್ಸ್ಟ್ ಬಂದು 3 piece set.
3 piece sets. Okay.
ಹೌದು ಸರ್, ತುಂಬ ಚೆನ್ನಾಗಿದೆ ಆಫೀಸ್ ಯೂಸ್ಗೆ ಅಂತ ತೋರಿಸ್ತೀನಿ ನೋಡಿ.
ಹ್ಞೂ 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 ಓಕೆ,
ಆಮೇಲೆ ಮೇಜರ್ ಇದ್ರದ್ದು ದುಪ್ಪಟ್ಟ ತುಂಬ ಚೆನ್ನಾಗಿ ಬರುತ್ತೆ ಸರ್, 2.5 ಮೀಟರ್ ಬರುತ್ತೆ.
2.5 ಮೀಟರ್ ದುಪ್ಪಟ್ಟ.
ಹೌದು ಸರ್, ತುಂಬ ಚೆನ್ನಾಗಿದೆ, ಉದ್ದ ಇದೆ.
ಸಖತ್ ಉದ್ದ ಇದೆ ಇದು. ಹ್ಞೂ ಹ್ಞೂ
ಸಂಜೋ ಬ್ರ್ಯಾಂಡಲ್ಲಿ.
ಸಮಜೋನ ಇದು?
ಹೌದು ಸರ್, ಸಂಜೋ ಬ್ರ್ಯಾಂಡು.
ಹ್ಞೂ ಹ್ಞೂ
ರಯಾನು ಇದೆ, ವಾಟಿಕಾನ್ ಇದೆ, ಸಿಲ್ಕಲ್ಲಿದೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
3 piece sets.
ಹೌದು ಸರ್.
ತುಂಬ ಜನ 3 ಪೀಸ್ ಸೆಟ್ಸ್ ಹುಡುಕ್ತಾ ಇರ್ತೀರಾ, ಪ್ರೀಮಿಯಂ ಕ್ವಾಲಿಟಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದ್ಸರಿ Swastik Hi Fashion ಗೆ ವಿಸಿಟ್ ಮಾಡಿ. ಲೊಕೇಶನ್ ತುಂಬಾ ಈಸಿ ಇದೆ. ನೀವು ಸುಂಕದಕಟ್ಟೆಗೆ ಬಂದುಬಿಟ್ಟು ಸಮೃದ್ಧಿ ಗ್ರ್ಯಾಂಡ್ ಪಕ್ಕದಲ್ಲೇ ಇದೆ. ಸೊ ಆರಾಮಾಗಿ ಲೊಕೇಟ್ ಮಾಡ್ಬೋದು.
ಇನ್ನೊಂದು ಸರ್, ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ಸುಮಾರು ಜನ ಕ್ವಶನ್ ಕೇಳ್ತಾರೆ, ಇದು ಫೇಕ್ ಇದೆ ರಿಯಲ್ ಇದೆ ಅಂತ.
ಹ್ಞೂ ಹ್ಞೂ
ಇದು ರಿಯಲ್ ಇದೆ ಸರ್ ಶಾಪು, ಯಾವುದೇ ರೀತಿ ಫೇಕ್ ಇರಲ್ಲ. ಬಂದು ಪರ್ಚೇಸ್ ಮಾಡಿ, ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು, ನಾವು ಕೊರಿಯರ್ ಕಳಿಸ್ತೀನಿ.
ಓಕೆ, ಸೊ ಅಕ್ರಾಸ್ ಇಂಡಿಯಾ ಎಲ್ಲಾದರೂ ಕೊರಿಯರ್ ಮಾಡ್ತೀರಾ?
ಹೌದು sir.
Okay, super. ಹ್ಞೂ ಹ್ಞೂ
ಸೊ ಅಟ್ಲೀಸ್ಟ್ ಒಂದ್ಸಲಿ ಶಾಪ್ಗೆ ಬಂದು ವಿಸಿಟ್ ಮಾಡೋಕ್ಕೆ ಹೇಳಿ ಎಲ್ಲ ಕಸ್ಟಮರ್ನ, ತುಂಬ ಇಷ್ಟ ಆಗುತ್ತೆ ವೆರೈಟಿ. ಅವ್ರು ಹುಡುಕ್ತಾ ಇರೋದು ಪ್ಯಾಟರ್ನ್ಗಳು ಆಗಲಿ ಫುಲ್ ಟೆಸ್ಟ್ ಇರುತ್ತೆ ಕಸ್ಟಮರ್ಗೆ. ನೋಡಿ ಸರ್, ದುಪ್ಪಟ್ಟ ಆಗಲಿ.
ಓಕೆ, ಚೆನ್ನಾಗಿದೆ. ಸೊ ಇದು ಏನು ರೇಂಜ್ ಅಂತ ಹೇಳಿಲ್ಲ ನೀವು?
ಈ 1000 ರುಪೀಸ್ ಸರ್, ಯಾವುದೇ ತಗೊಳ್ಳಿ ಸಂಜೋದಲ್ಲಿ 1000 ರುಪೀಸ್ ಆಗುತ್ತೆ ಸರ್.
1000 ರುಪೀಸ್ ಯಾವುದೇ ಆಗಲಿ 1000 ರುಪೀಸ್ ಆಗುತ್ತೆ. ಓಕೆ.
ಸರ್ ಇದು ನೆಕ್ಸ್ಟ್ ಬಂದು 3 ಪೀಸ್ ಸೆಟ್ಟು, 1 ಪೀಸ್ 1000 ರುಪೀಸ್ ಮಾಡ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಬಟ್ ಕಸ್ಟಮರ್ಗೆ ಆಫರ್ ಕೊಡಬೇಕು ಅಂತ 1500ಗೆ 2 ಡ್ರೆಸ್ಸು.
ಹ್ಞೂ ಹ್ಞೂ 1500ಗೆ ಎರಡು ಸೆಟ್ ಕೊಡ್ತಾ ಇದ್ದೀರಾ, 3 ಪೀಸು.
ಹೌದು ಸರ್, 3 ಪೀಸ್ ಸೆಟ್ಟು, ಒಳ್ಳೆ ಕ್ವಾಲಿಟಿ ಇರುತ್ತೆ.
ಓ ಸೂಪರ್. ಹ್ಞೂ ಹ್ಞೂ
ದುಪ್ಪಟ್ಟ ಆಗಲಿ, ಪ್ಯಾಂಟ್ ಆಗಲಿ, ವಾಟಿಕಾನ್ ಕ್ಲಾತು, ರಯಾನು, ಸಿಲ್ಕು.
ಓಕೆ, ಹಾಂ, ಸಖತ್ತಾಗಿದೆ ಇದು.
ಆಮೇಲೆ ಇದ್ರ ದುಪ್ಪಟ್ಟನೂ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ದುಪ್ಪಟ್ಟ ಶಾರ್ಟ್ ಇರಲ್ಲ, ಲೆನಿನ್ ದುಪ್ಪಟ್ಟ.
ಹ್ಞೂ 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 ಲೆನಿನ್. ಓಕೆ.
ನೋಡಿ ಸರ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು, ದುಪ್ಪಟ್ಟ
ಹ್ಞೂ ಹ್ಞೂ ಓಕೆ, ಸೊ ಸೈಜಸ್ ಎಲ್ಲ ಅವೈಲಬಲ್ ಇದೆಯಾ ಇದರಲ್ಲಿ?
ಫುಲ್ಲು. ಹಾಂ ಇದೆ ಇದೆ ಸರ್.
ಓಕೆ, ಚೆನ್ನಾಗಿದೆ.
ಆಮೇಲೆ ಇಲ್ಲಿ ನೋಡಿ, ಈ ವೆರೈಟಿ ಇರೋದೆಲ್ಲ ಅದೇ ಪ್ರೈಸ್ ಸರ್. ಇಲ್ಲಿ ನೋಡಿ, ಇಲ್ಲಿ ಏಕ ಜೋಡಿಸಿರೋದು
ಓಕೆ, ಕಂಪ್ಲೀಟು. ಹಾಂ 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 1500ಕ್ಕೆ ಎರಡು ಸೆಟ್ ಕೊಡ್ತಾ ಇದ್ದೀರಾ, 3 ಪೀಸು.
2 ಸೆಟ್ ಕೊಡ್ತಾ ಇದೆ ಆಫರ್ಗೆ.
ಓಕೆ, ಸೊ ಎಷ್ಟು ಅವೈಲಬಲ್ ಇದೆ ಪ್ಯಾಟರ್ನ್ಸ್ ಅದರಲ್ಲಿ?
ಅದರಲ್ಲಿ ಒಂದು 50 ಪ್ಯಾಟರ್ನ್ ಇದೆ ಸರ್.
50 ಪ್ಯಾಟರ್ನ್ ಇದೆ ಅಲ್ಲ?
ಹೌದು sir.
Okay sir, super.
Next ಬಂದು 3 ಪೀಸಲ್ಲಿ party wear.
Party wear. Okay.
ಹೌದು ಸರ್, ಬರ್ಡೇಗಾಗಲಿ ಮದುವೆ ಫಂಕ್ಷನ್ಗಾಗಲಿ 3 ಪೀಸಲ್ಲಿ ಪಾರ್ಟಿ ವೇರು.
ಹ್ಞೂ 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 ಹ್ಞೂ
ವಿಚಿತ್ರ ಸಿಲ್ಕ್ ಅಂತ ಲಾಸ್ಟ್ ಟೈಮ್ ಮಾಡಿದೆ, ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು.
ಕರೆಕ್ಟು, ವಿಚಿತ್ರ ಸಿಲ್ಕು ನೇಮು ವಿಚಿತ್ರವಾಗಿತ್ತು, ಅದೇ ಥರ ಜನನೂ ಇಷ್ಟಪಟ್ಟರು ತುಂಬ.
ಹೌದು ಸರ್, ತುಂಬ ಇಷ್ಟಪಟ್ಟರು. ಇಲ್ಲಿ ಬಂದು ಖುಷಿ ಖುಷಿ ಕೇಳೋದು, ಏನು ಸರ್ ವಿಚಿತ್ರ ಅಂದರೆ ಈ ಥರ ಈ ಬಟ್ಟೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಪ್ಯಾಂಟ್ ಕೂಡ ಲೈನಿಂಗ್ ಇರುತ್ತೆ, ಟಾಪ್ ಕೂಡ ಲೈನಿಂಗ್ ಇರುತ್ತೆ.
ಓಕೆ, ವಿತ್ ಲೈನಿಂಗ್ ಬರುತ್ತಾ ಇದು?
ಹೌದು ಹೌದು ಸರ್.
ಹ್ಞೂ ಹ್ಞೂ ಚೆನ್ನಾಗಿದೆ.
ಅದರಲ್ಲೇ ಕಲರ್ ಕಾಂಬಿನೇಷನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ ಸರ್.
ಹ್ಞೂ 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 ಓಕೆ,
ವಿತ್ ಹೌದು,
ಚೆನ್ನಾಗಿದೆ ಎಲ್ಲ. ಸೊ ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಕಾಣದೇನೂ ಇರ್ಬೋದು. ಸೊ ಅದಕ್ಕೆ ನಾನು ಹೇಳೋದೇನೆಂದರೆ ಒಂದ್ಸರಿ ವಿಸಿಟ್ ಮಾಡಿ, ಸೊ ನೋಡಿ ಕ್ವಾಲಿಟಿ ಟಚ್ ಆ್ಯಂಡ್ ಫೀಲ್ ಮಾಡಿ, ಇಷ್ಟ ಆದರೆ ಮಾತ್ರ ಬೈ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಬೈ ಮಾಡೋದು ಬೇಡ.
ಕಸ್ಟಮರ್ ಒಂದ್ಸಲಿ ಬನ್ನಿ ಅಂಗಡಿಗೆ, ಬೇಜಾರು ಮಾಡ್ಕೊಳ್ಳಲ್ಲ ನಾವು, ನೋಡ್ಕೊಂಡು ಹೋಗಿ, ನಿಮ್ಗೆ ಇಷ್ಟ ಏನೋ ಒಂದು ಹಾಗೆ ಆಗುತ್ತೆ, ಆ ಥರ ವೆರೈಟಿ ಸಿಗುತ್ತೆ ನಮ್ಮ ಹತ್ರ.
ಸೂಪರ್.
ನೋಡಿದು ಡಿಜಿಟಲ್ ದುಪ್ಪಟ ಸಕ್ಕದಾಗಿ ಕಾಣುತ್ತೆ ಡ್ರೆಸ್ ಮೇಲೆ.
ಡಿಜಿಟಲ್ ದುಪ್ಪಟ್ಟ. ಓಕೆ, ಚೆನ್ನಾಗಿದೆ. ಹ್ಞೂ
ಇದು ಪಾರ್ಟಿ ವೇರ್ ಡ್ರೆಸ್ ಬಂದು 1000 ಇಂದ 1500 ರೇಂಜು.
1000ದಿಂದ 1500 ಒಳಗೆ ಸಿಗತ್ತೆ.
ಹೌದು ಸರ್.
ಓಕೆ.
ನೋಡಿ ಸರ್,
ಓ, ಚೆನ್ನಾಗಿದೆ ಇದು.
ಇದೆಲ್ಲ cutout work,
ಹ್ಞೂ ಹ್ಞೂ ಹ್ಞೂ
full party wear dupatta sir, satin.
ಓ, ದುಪ್ಪಟ್ಟ ಸೂಪರ್ ಆಗಿದೆ.
ತುಂಬ ಡಿಫ್ರೆಂಟ್ ಇದೆ ಸರ್. ದುಪ್ಪಟ್ಟನ ಮೇಲೆ ಡ್ರೆಸ್ಗೆ ತುಂಬ ಗೆಟಪ್ ಇರುತ್ತೆ.
ಹ್ಞೂ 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 ಇದು ವಾಟಿಕನ್ ಅಲ್ಲ ಸರ್ ಇದು?
ಹೌದು ಸರ್.
ವಾಟಿಕನ್. ಓಕೆ.
ಆಮೇಲೆ ಪ್ರೈಸ್ ತಕ್ಕನ ಕ್ವಾಲಿಟಿ ಕೊಡ್ತೀನಿ, ಬೆಸ್ಟ್ ಪ್ರೈಸ್ಗೆ ಬೆಸ್ಟ್ ಕ್ವಾಲಿಟಿ ಕೊಡೋದು. ಯಾವುದೇ ರೀತಿ ಡಮ್ಮಿ ಕ್ವಾಲಿಟಿ ಕೊಡೋಕೆ ಇಷ್ಟಪಡಲ್ಲ.
ಹ್ಞೂ
ಕಸ್ಟಮರ್ ಖುಷಿ ಆಗಬೇಕು, ಬಂದರೆ ಇನ್ನೊಂದ್ಸಲಿ ಬರಬೇಕು, ಬೇಜಾರು ಮಾಡ್ಕೊಂಡು ಹೋಗ್ಬಾರ್ದು.
ಓಕೆ. ಹ್ಞೂ
ಏನು ಸರ್ ಇಲ್ಲಿ ಬಟ್ಟೆ ಬಂದಿದ್ದಕ್ಕೆ ಚೆನ್ನಾಗಿಲ್ಲ ಅನ್ಬಾರ್ದು, ಇನ್ನೊಂದ್ಸಲಿ ಬರಲೇಬೇಕು ಅವರು ಆ ಥರ.
ಕರೆಕ್ಟು. ಹ್ಞೂ
ಯಾಕಂದ್ರೆ ಅವರು ದುಡ್ಡು ಕೊಡ್ತಾರೆ, ಒಳ್ಳೆ ಬಟ್ಟೆ ಕೊಡೋಕೆ ಪ್ರಯೋಜನ ಮಾಡಬೇಕು ನಾವು.
ಕರೆಕ್ಟು. ಚೆನ್ನಾಗಿದೆ ಸರ್, ಎಲ್ಲ ಕಲೆಕ್ಷನ್ ಸೂಪರ್ ಆಗಿತ್ತು ಇವತ್ತು.
ಹೌದು ಹೌದು. ನೋಡಿ ಸರ್, ಇದು ದುಪ್ಪಟ್ಟ ನೋಡಿ ಸಾಕಾಗೈತೆ, ಕಟ್ಔಟ್.
ಓಕೆ
ಇನ್ನೂ ಕಲರ್ ಒಂದು 50 ಪ್ಯಾಟರ್ನ್ ಇದೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಓಕೆ.
ನೋಡ್ತಾ ಹೋದ್ರೆ ಎಲ್ಲನೂ ಇಷ್ಟ ಆಗುತ್ತೆ.
ಸೊ ವಿಡಿಯೋದಲ್ಲೆಲ್ಲ ಕವರ್ ಮಾಡೋಕ್ಕೆ ಆಗಲ್ಲ.
ಹೌದು, ಯಾವುದೇ ಬ್ರ್ಯಾಂಡ್ ಸಿಕ್ಕಿದ್ರೆ ನಮ್ಮ ಹತ್ರ ಕ್ವಾಲಿಟಿ ಇರೋ ಬ್ರ್ಯಾಂಡ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಮಾರ್ಕೆಟಲ್ಲಿ ಇರೋದು ನೋಡಲ್ಲ ನಾವು, ಬ್ರ್ಯಾಂಡ್ ವೈಸ್ ತರಿಸೋದು ಬಟ್ಟೆಗಳು ಮೇಜರಾಗಿ.
ಓಕೆ. ಸೊ ಇದೆಲ್ಲ ಹ್ಯಾಂಡ್ ಇದು ಮಷಿನ್ ವರ್ಕಾ ಸರ್ ಇದು?
ಹೌದು sir, thread work.
Thread work. Okay. ಹ್ಞೂ
ಯಾವುದೇ ರೀತಿ ಹೋಗೋ ಥರ ಏನಿರಲ್ಲ.
ಓಕೆ. ಹ್ಞೂ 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 ಚೆನ್ನಾಗಿದೆ.
ದುಪ್ಪಟ್ಟ ಆಗಲಿ ಪ್ಯಾಂಟ್ ಆಗಲಿ ಲೆನಿಯನ್ನು ಎಲ್ಲ ದೊಡ್ಡದಾಗಿರುತ್ತೆ ಲೆಂತ್ ದುಪ್ಪಟ್ಟಾಸ್.
ಹ್ಞೂ ಹ್ಞೂ ಹ್ಞೂ
ಡಿಜಿಟಲ್ ಈಗಿರೋ ಟ್ರೆಂಡ್ ಜಾಸ್ತಿ
ಡಿಜಿಟಲ್. ಓಕೆ, ಚೆನ್ನಾಗಿದೆ. ಸೊ ಹಬ್ಬಗಳೆಲ್ಲ ಬರ್ತಾ ಇದೆ ಇವಾಗ, ನೆಕ್ಸ್ಟು ದಸರಾ ಬರ್ತಾ ಇದೆ, ದೀಪಾವಳಿ ಬರ್ತಾ ಇದೆ. ಸೊ ನೀವೇನಾದರೂ ಪರ್ಚೇಸ್ ಮಾಡೋ ಪ್ಲ್ಯಾನ್ ಇದ್ದರೆ ಒಂದ್ಸರಿ ವಿಸಿಟ್ ಮಾಡಿ.
ನೋಡಿ sir. Dupatta digital full long ಇರುತ್ತೆ.
ಓಕೆ.
ಆಮೇಲೆ ಈಗ ನೆಕ್ಸ್ಟು ಅಂಬ್ರೆಲ್ಲಾ ಸೆಟ್ಟು ಬರ್ತಾ ಇದೆ ನೆಕ್ಸ್ಟು ಎಲ್ಲ ವೆರೈಟಿಗಳಲ್ಲಿ
ಹ್ಞೂ ಹ್ಞೂ ಓಕೆ.
ಫುಲ್ ಅಂಬ್ರೆಲ್ಲಾ ಇರುತ್ತೆ.
ಇದು ಅಂಬ್ರೆಲ್ಲ ಬರುತ್ತಾ ಇದು?
ಹೌದು ಹೌದು, ಅಂಬ್ರೆಲ್ಲಾ ಬರುತ್ತೆ.
ಹ್ಞೂ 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 Okay, full set
ಇದು ದುಪ್ಪಟ್ಟ ಹಾಂ ಸೆಟ್ಟು ಇದು ಕೂಡ 1500 ಸರ್.
1500.
ಎಲ್ಲ ಆಫರ್ ಪ್ರೈಸ್
ಹ್ಞೂ ಪ್ಯಾಂಟ್ ಯಾವ ಥರ ಬರ್ತದೆ?
sir. Pant same with lining ಇರುತ್ತೆ ವಿಚಿತ್ರಾಗೆ.
ವಿಚಿತ್ರ. ಓಕೆ. ಹ್ಞೂ ಹ್ಞೂ ಹ್ಞೂ
ವಿತ್ ಬಾಟಮ್ ವರ್ಕು ಇರುತ್ತೆ ಕೆಲವೊಂದಲ್ಲಿ, ಕೆಲವೊಂದಲ್ಲಿ ಇರಲ್ಲ.
ಚೆನ್ನಾಗಿದೆ.
ಸರ್, ಧಮಾಕ ಆಫರ್ ತಂದಿದ್ದೀನಿ ಲೆಗ್ಗಿನ್ಸಲ್ಲಿ.
ಲೆಗಿನ್ಸ್. ಓಕೆ
ಹೌದು, ಫಸ್ಟ್ ಟೈಮ್ ಕೊಡ್ತಾ ಇರೋದು. 5 ಪೀಸ್ ತೊಗೊಂಡವ್ರಿಗೆ 1 ಪೀಸ್ ಫ್ರೀ.
ಓಕೆ, ಎಷ್ಟು ಸರ್? ಸಾವಿರಕ್ಕೆ ಎಷ್ಟು?
1000ಕ್ಕೆ 5,
ಸಾವಿರಕ್ಕೆ ಐದು. ಐದು ತೊಗೊಂಡ್ರೆ ಒಂದು ಫ್ರೀಯಾಗಿ ಕೊಡ್ತಾ ಇದ್ದೀರಾ.
ಒಂದು ಫ್ರೀಯಾಗಿ ಕೊಡೋದು.
ಓಕೆ
ಕಂಪಲ್ಸರಿ ತಗೋಬೇಕು 5, ಆವಾಗ ಒಂದು ಫ್ರೀ ಕೊಡೋದು.
ಓಕೆ.
ಆಯಿತಾ? ಕಲೆಕ್ಷನ್ ತೋರಿಸ್ತೇನೆ ನೋಡಿ, colour chart full stretchable 4 way sir.
ಹ್ಞೂ ಹ್ಞೂ Stretchable 4 way.
ಹೌದು ಸರ್, ಆ್ಯಂಕಲ್ ಫಿಟ್ಟು ಕೂಡ ಇದೆ ಮತ್ತು ಫುಲ್ ಲೆಂತು ಇದೆ.
ಓಕೆ. ಹ್ಞೂ ಹ್ಞೂ ಫುಲ್ ಲೆಂತು ಇದೆ. ಓಕೆ,
ಕಲರ್ಸ್ ನೋಡಿ ಸರ್, 50 ಕಲರ್ ಸಿಗುತ್ತೆ ಸರ್.
50 ಕಲರ್ಸ್ ಅವೈಲೇಬಲ್ ಇದೆಯಾ?
ಹೌದು ಸರ್, ಹೌದು,
ಓಕೆ, ಸೊ 50ರಲ್ಲಿ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು.
ಚೂಸ್ ಮಾಡ್ಬೋದು.
1000ಕ್ಕೆ 5
ಫುಲ್ ಲೆಂತು ತೊಗೋಬೋದು, ಆ್ಯಂಕಲ್ಲು ತೊಗೋಬೋದು, ಮಿಕ್ಸ್ ಮಾಡಿ ತೊಗೋಬೋದು ಅವರು.
ಮಿಕ್ಸ್ ಮಾಡಿ ತೊಗೋಬೋದಲ್ಲ.
ಹೌದು ಹೌದು ಸರ್.
ಓಕೆ ಓಕೆ ಓಕೆ. ಎಷ್ಟು GSM ಬರುತ್ತೆ ಸರ್ ಇದು?
220 GSM sir ಇದು.
220 GSM.
ಹೌದು ಸರ್.
Okay, super. ಒಳ್ಳೆ ಆಫರ್ ಕೊಡ್ತಾ ಇದ್ದೀರಾ ಲೆಗಿನ್ಸಲ್ಲಿ.
Swastik Hi ಫ್ಯಾಷನ್ಗೆ ಸಪೋರ್ಟ್ ಮಾಡಿದ್ರೆ ಅದಕ್ಕೆ ಲೆಗ್ಗಿನ್ಸ್ ಒಂದು ಫ್ರೀಯಾಗಿ ಕೊಡ್ತಾ ಇದ್ದೀನಿ, ತುಂಬ ಬೆಸ್ಟ್ ಪ್ರೈಸ್ಗೆ. ಹಂಗೆ ಸಪೋರ್ಟ್ ಮಾಡಿ ನಮಗೆ, ಹಂಗೆ ಒಳ್ಳೆ ಒಳ್ಳೆ ಆಫರ್ ಕೊಡ್ತಾ ಇರ್ತೀನಿ ಸರ್. ಇನ್ನೊಂದು ಒಳ್ಳೆ ಆಫರ್ ಇದೆ, palazzo pant sir, full free size.
ಹ್ಞೂ ಹ್ಞೂ palazzo.
ಹೌದು, ಪ್ಲಾಜೋ
ಓಕೆ,
ಇದು ಆಫರ್ ಕೊಡ್ತಾ ಇದ್ದೀನಿ ಸರ್. ಮೊದಲೇ 1000 ರೂಪಾಯಿಗೆ 4 ಇತ್ತು, ಈಗ 1000ಗೆ 5 ಕೊಡ್ತಾ ಇದ್ದೀನಿ ಸರ್.
1000ಗೆ 5 ಕೊಡ್ತಾ ಇದ್ದೀರಾ.
ಕಸ್ಟಮರ್ ನಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ, ನಂಬಿದ್ದಾರೆ. ಒಳ್ಳೆ ಬಟ್ಟೆ ಒಳ್ಳೆ ಪ್ರೈಸ್ ಕೊಡ್ತೀನಿ, ಯಾವುದೇ ರೀತಿ ರೇಟ್ ಕಮ್ಮಿ ಜಾಸ್ತಿ ಇರೋಲ್ಲ, ಫಿಕ್ಸ್ ರೇಟ್ ಇರುತ್ತೆ.
ಓಕೆ, ಕ್ವಾಲಿಟಿ ಬಟ್ಟೆ.
ಮತ್ತು ಆಫರ್ ಕೊಡ್ತಾ ಇದ್ದೀನಿ ನಾವು, ಕ್ವಾಲಿಟಿ ಬಟ್ಟೆ ಕೊಡ್ತಾ ಇದ್ದೀನಿ ನಾವು. ಇಕ್ಕದ ಒಂದು 20 ರುಪೀಸ್ ಮಾರ್ಜಿಂಗಲ್ಲಿ ವ್ಯಾಪಾರ
ಓಕೆ. ಹ್ಞೂ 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 ಎಷ್ಟು ಪ್ಲಾಜೋದಲ್ಲಿ ಎಷ್ಟು ಕಲರ್ಸ್ ಇದೆ ಸರ್?
ನೋಡಿ ಸರ್. 50 ಕಲರ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ಸ್.
50 ಕಲರ್ ಬರುತ್ತೆ ಪ್ಲಾಜೋ.
ಹೌದು ಸರ್, ಈ ಥರ ಇರುತ್ತೆ, ವಿತ್ ಪಾಕೆಟ್ ಇರುತ್ತೆ ಸರ್.
ಓಕೆ, ಸೊ ಇದು ಡಿಫ್ರೆಂಟ್ ಸೈಜಸ್ ಇದೆಯಾ ಅಥವಾ ಎಲ್ಲ free size sir?
Sir free size ಇರುತ್ತೆ, ಆಮೇಲೆ 3XL 4XL separate ಆಗಿರುತ್ತೆ.
3XL 4XL separate ಇದೆ.
ಹಾಂ, ಅದ್ರಲ್ಲಿ ಇನ್ನೊಂದು ಪ್ರಿಂಟೆಡು ಮಾಡಿಸಿದ್ದೀನಿ ಸರ್, ತುಂಬ ಇಷ್ಟಪಡ್ತಾರೆ ಕಸ್ಟಮರ್.
ಹ್ಞೂ ಹ್ಞೂ ಹ್ಞೂ
ಸೊ ಪ್ಲೇನ್ ಆಗಿ ಬೇಜಾರಾಗಿರ್ತಾರಲ್ಲ, ಒಳ್ಳೆ ಪ್ರಿಂಟು ಬಟ್ಟೆನೂ ಹಾಕಿರೋದು.
ಹೌದು.
ಇದು ಔಟ್ ಸೈಡ್ ಅವರು ಕೂಡ ಯೂಸ್ ಮಾಡ್ಬೋದು.
ಹ್ಞೂ
ಡೆಲಿವರಿ ಅನ್ಸಲ್ಲ ಸರ್, ಈಗೆಲ್ಲ ಕಾಟ್ ಸೂಟ್ಗೆಲ್ಲ ಇದೇ ಬರ್ತಾ ಇರೋದು.
ಓ, ಸಖತ್ತಾಗಿದೆ ಪ್ರಿಂಟ್ ಇದು.
ಹಾಂ ಹೌದು ಸರ್. ಆಮೇಲೆ ರಯಾನ್ ಸರ್. ಆಮೇಲೆ ಇನ್ನೊಂದು ಅಂದರೆ ಲಿವಾ ಸರ್ಟಿಫಿಕೇಟ್ ಐಟಮ್ಸು.
ಸೊ ಲಿವಾ ಸರ್ಟಿಫೈಡ್ ಇರುತ್ತೆ.
ಹೌದು, ಯಾವುದೇ ರೀತಿ ಪ್ರಿಂಟ್ ಹೋಗೋದು, ಕಲರ್ ಹೋಗೋದು, ಬಬಲ್ಸ್ ಬರೋದು ಏನೂ ಬರಲ್ಲ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ನೋಡಿ ಈ ಥರ ಬರುತ್ತೆ.
ಓಕೆ.
ವಿಡಿಯೋದಲ್ಲಿ ಏನು ಹೇಳ್ತಾರೆ ಅದು ಖಂಡಿತ ಆಫರ್ ಕೊಡೋದು.
ಹ್ಞೂ ಹ್ಞೂ ಓಕೆ
ನೆಕ್ಸ್ಟ್ ಬಂದು ಪೆನ್ಸಿಲ್ ಪ್ಯಾಂಟ್ ಬಂದಿದೆ ಇನ್ನು ಹೊಸದಾಗಿ, ಅದರಲ್ಲೇ ಪೆನ್ಸಿಲ್ಲು ಈಗಿನ ಧಮಾಕ ಇದನ್ನು ಓಡ್ತಾ ಇದೆ ಸರ್.
ಓಕೆ, ಪೆನ್ಸಿಲ್ಲು. ಹ್ಞೂ ಹ್ಞೂ ಸೊ ಇದಕ್ಕೆ ಪೆನ್ಸಿಲು ಅಂತಾರೆ, ಸಿಗರೇಟ್ ಅಂತಾರಲ್ವಾ?
ಹಾಂ ಹೌದು ಸರ್, ಎರಡು ಅಂತಾರೆ, ವಿತ್ ಪಾಕೆಟು ಇದೆ.
With pocket.
ಹಾಂ, XL 4XL size ಇದೆ.
ಹ್ಞೂ ಹ್ಞೂ
1000ಗೆ 4 ಇದನ್ನು ಆಫರ್ಗೆ.
1000ಗೆ 4.
ಹೌದು, ಒಂದು ತಗೊಂಡ್ರೆ MRP ನೋಡಿ 500 ರುಪೀಸ್ ಇದೆ.
ಸೊ MRP 500 ಇದೆ, 1000ಕ್ಕೆ ನೀವು 4 ಕೊಡ್ತಾ ಇದ್ದೀರಾ.
ಹ್ಞೂ ಹೌದು ಸರ್, ಇದನ್ನು ಆಫರ್ ಪ್ರೈಸೇ ಮಾಡೋಣ ಅಂತ, ವಿತ್ ಲಿವೋ ಫ್ಯಾಬ್ರಿಕ್ ಸರ್.
ಓಕೆ. ಹ್ಞೂ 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 ಹ್ಞೂ
ನೋಡಿ ಸರ್, ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಓಕೆ.
ತುಂಬ ಕಲರ್ಸ್ ಇದೆ.
ಹೌದು, ತುಂಬ ಕಲರ್ಸ್ ಇದೆ. ಎಲ್ಲರೂ ಬಲ್ಕ್ ಪರ್ಚೇಸ್ ಮಾಡಲಿ ಅಂತ ಈ ಪ್ರೈಸ್ ಇಕ್ಕಿರೋದು, ಆಯಿತಾ ಸರ್? ಕಸ್ಟಮರ್ಗೆ ಬೆನಿಫಿಟ್ ಆಗಲಿ ಅಂತ ಸರ್. ಇನ್ನೊಂದು ಕಾಟನ್ ಪಟಿಯಾಲ ಮಾಡಿಸಿರೋದು. ಹಾಂ, ಹೌದು ಸರ್.
ಪಟಿಯಾಳ ಪ್ಯಾಂಟು.
ಅವ್ರು ಹೆಂಗೆ ಟಿಚಿಂಗ್ ಮಾಡಿಸ್ತಾರೆ ಅದೇ ಥರ ಇರುತ್ತೆ ಸರ್.
ಹ್ಞೂ ಹ್ಞೂ
ಕಾಟನ್ದು ವಿತ್ ನಾಡಿ ಇರುತ್ತೆ.
ಓಕೆ.
ಕೆಲವರು ಎಲಾಸ್ಟಿಕ್ ಬೇಡ, ಇಷ್ಟಪಡಲ್ಲ ಅಂತ ಅವ್ರಿಗೆ ನಾಡಿದ್ದು ಮಾಡಿಸ್ತೀವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ. ಪಾಪ್ಲಿಂಗ್ ಬಟ್ಟೆ ಸರ್ ಇದು.
ಪಾಪ್ಲಿನ್ನು.
ಪಾಪ್ಲಿಂಗ್.
ಓಕೆ.
ಇದು 1000ಗೆ 4 ಆಫರಲ್ಲಿ ಸರ್.
1000ಗೆ 4.
ಹೌದು ಸರ್.
ಹ್ಞೂ ಹ್ಞೂ ಚೆನ್ನಾಗಿದೆ.
ಕಲರ್ಸ್ ನೋಡಿ ಸರ್. ಬಟ್ಟೆ ನಾಡಿ ಕೂಡ ಬಟ್ಟೆದೇ ಇರುತ್ತೆ ಯಾವುದೇ ರೀತಿ.
ಓಕೆ.
ಹೌದು. ಆಮೇಲೆ ಸೈಜ್ ಫ್ರೀ ಸೈಜ್ ಇರುತ್ತೆ.
ಇದು ಫ್ರೀ ಸೈಜು. ಇದು ಡಾರ್ಕ್ ಕಲರ್ ಎಲ್ಲ ಕಲರ್ ಗಿಲ್ಲರ್ ಏನಾದ್ರು ಇದಾಗತ್ತಾ ಸರ್?
ಹೋಗಲ್ಲ ಸರ್, ಪಾಪ್ಲಿಂಗ್ ಬಟ್ಟೆ ಹೋಗಲ್ಲ, ಕಲರ್ಸು ಹೋಗಲ್ಲ ಅಲ್ಲ, ಗ್ಯಾರಂಟಿ ಇದೆ.
ಹೋಗಲ್ಲ ಅಲ್ಲ? ಕಾಟನ್ ಆದರೆ ಸ್ವಲ್ಪ ಹೋಗುತ್ತೆ.
ಹೌದು ಸರ್, ಪಾಪ್ಲಿಂಗ್ ಬಟ್ಟೆ ಕಲರ್ ಹೋಗಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಬಂದು ಶಾಪ್ ವಿಸಿಟ್ ಮಾಡಿ, ಸಪೋರ್ಟ್ ಮಾಡಿ. Swastik Hi Fashion, Sunkadakatte. ಒಳ್ಳೆ ಒಳ್ಳೆ ಆಫರ್ ಕೊಡ್ತಾ ಇರ್ತೀನಿ. ಪ್ರೈಸ್ ಮಾತ್ರ ರೀಸನೇಬಲ್ ಇರುತ್ತೆ, ಯಾವುದೇ ರೀತಿ ಇರೋಲ್ಲ. ಬಲ್ಕ್ ಪರ್ಚೇಸ್ ಮಾಡೋ ಥರ ಆಫರ್ ಕೊಡ್ತಾ ಇದ್ದೀನಿ.
okay sir, thank you.
Thank you sir.